ನಮ್ಮ ಈಗ ನಮ್ಮ ಹೊಲದಾಗ ಈ ಪ್ಲ್ಯಾನ್ ಕಂಡು ಹಿಡ್ದಂಥ ನಮ್ಮ ಹುಲಿಗೆ ನಿಮ್ಮ ಹುಲಿನ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ ನೋಡ್ರಿ. ಈಗ ಈ ಪ್ಲ್ಯಾನ್ ಕಂಡು ಹಿಡಂತ ನಮ್ಮ ಹುಲಿ ಬರ್ತೈತಿ. ಭಾರಿ ಪ್ಲ್ಯಾನ್ ಐದು. ಮತ್ತೆ ಗುರುಗಳ ನಮಸ್ಕಾರ ರೀ, ಹೆಂಗದ್ರಿ? ಆರಾಮದ್ರಿ ಅಂತ ತಿಳ್ಕೊಂಡಿನಿ. ಮತ್ತೇನಿಲ್ಲ ಸಮಾಚಾರ ಸಮಾಚಾರ ಐತಿ. ಏನಪ್ಪ ಅಂತಂದ್ರೆ ಇವತ್ತು ಹೊಲಕ್ಕೆ ಹಿರಿಯ ಒಗ್ಯಾಕಂತೇಳಿ ಬಂದೀವಿ. ಬೆಳಿಗ್ಗೆ ಒಂಬತ್ತು ಗಂಟೆಗೆ ಬಂದೇನಿ, ಖರೆ ವಿಡಿಯೋ ಮಾಡ್ಬೇಕು ಅನ್ನೋದು ನೆನಪಾಗಲಿಲ್ಲ. ಸೊ ಈಗ ನೆನಪಾಗತೈತಿ, ಇನ್ನೂ ಏನು ಟೈಮ್ ಮಿಂಚಿಲ್ಲ ಅಂತ ನಾನು ಮತ್ತು ಪ್ರವೀಣ ಮತ್ತು ಬಸ್ಕೊಂಡನ. ಸೊ ಸದ್ಯಕ್ಕೆ ಏರಿಯಾ ಒಗ್ಯಾಕತ್ತೀವಿ. ಏನಪ್ಪ ಅಂದ್ರೆ ಭಾಳ ಅಂದ್ರೆ ಭಾಳ ಕೆಟ್ಟ ಬಿಸಿಲೈತಿ, ನೋಡ್ಬೋದು ನೀವು ಏನು ಕೆಟ್ಟ ಬಿಸಿಲೈತಿ ಅಂತ. ಬಿಸಿಲಾಗ ಏನಪ್ಪ ಅಂತಂದ್ರೆ ಬೆಳಿಗ್ಗೆ ಬಂದ್ವಿ, ಬೆಳಿಗ್ಗೆ ಒಂಬತ್ತಕ್ಕೆ ಬಂದ್ರೂ ಇನ್ನೂ ಕೆಟ್ಟ ಬಿಸಿಲಿತ್ತು. ಈಗ ಮತ್ತೆ ಅದಕ್ಕಿಂತ ಹೆಚ್ಚಾಗೈತಿ. ಈಗ ಅರ್ಧ ಒಗದ್ದಾರು. ಇಂಥ ಬಿಸಿಲಾಗ ಕೆಟ್ಟ ನೀವು ಹಿರಿಯ ಅದು ಕಲಿಸಿ ಒಗದ್ರಂದ್ರೆ ಕಲಿಸಿದ್ರೆ ಅದು ಭಾಳ ಕೆಟ್ಟ ತೆಳ್ಳಗಾಗ್ಬಿಡ್ತೈತಿ. ನಾವು ನಾರ್ಮಲಿ ಏನು ಮಾಡ್ತೀವಿ ಅಂತಂದ್ರೆ ಹಿರಿಯ ಇದು ನೋಡ್ರಿ, ಇವೆಲ್ಲ ಚೀಲಗಳ ಚೀಲಗಳೆಲ್ಲ ಬಿದ್ದಾವ. ಈಗ ಇವತ್ತನ್ನ ತೆಗೆದು ಒಗ್ದೀವಿ. ನಾರ್ಮಲಿ ಹೆಂಗಂದ್ರೆ ಈ ಚೀಲಗಳೆಲ್ಲ ಬಿಚ್ಚಿ ಫುಲ್ ಎಲ್ಲ ನಾವು ಮೊದಲ ಒಮ್ಮೆ ಎಲ್ಲ ಚೀಲ ಖಾಲಿ ಮಾಡಿ ಒಂದ್ರ ಮೇಲೆ ಒಂದು ಚೀಲ ಹೋಗೋದು, ಆಮೇಲೆ ಅದನ್ನು ಕಲಿಸ್ತೀವಿ. ಸೊ ಈ ಪ್ಲ್ಯಾನ್ ಬಿಸಿಲಾಗ ಬಿಸಿಲಿತ್ತಂದ್ರೆ ಯಾವತ್ತೂ ನಾವು ಹಾಗೆಲ್ಲ ಕಲಿಸ್ಬಾರ್ದು, ಅದು ಗಟ್ಟಿ ಆಗಬಾರ್ದು ಅನ್ನೋದಕ್ಕೆ ಒಂದು ಪ್ಲ್ಯಾನ್ ಐತಿ. ಆ ಪ್ಲ್ಯಾನ್ ಹೇಳ್ತಂತ ವೇಟ್. ಎಲ್ಲ ಸನ್ಕಿ ತೊಗೊಂಡು ಅದನ್ನೆಲ್ಲ ಲೆವೆಲ್ ಮಾಡಿ ಸನ್ಕಿ ತೊಗೊಂಡು ಮಿಕ್ಸ್ ಮಾಡಿ ಈ ಕಡೆ ಒಂದು ನಾಲ್ಕು ಸರ ಜಗ್ಗಿ ಆ ಕಡೆ ಒಂದು ನಾಲ್ಕು ಸರ ಜಗ್ಗಿ ಮಾಡೋ ಬದಲಿ ಹಿಂಗೆ ಮಾಡಿ ನೀವು ಏರಿಯಾ ಒಗದ್ರಂದ್ರೆ ಭಾರಿ ಬೆಸ್ಟ್ ಅದ, ಚಲೋ ಇರ್ತೈತಿ. ಇಂಥ ಬಿಸಿಲಾಗ ಇಂಥ ದೊಡ್ಡ ಕಬ್ನ್ಯಾಗ ಅದು ಒಳಗೆ ಫುಲ್ ಮಳೆ ಗಿಳಿ ಆಗಿ ಒಟ್ಟು ಅಂಥದ್ರಾಗ ಇದನ್ನು ಚೀಲ ತುಂಬ್ಕೊಂಡು ಹೋಗಿ ಹೆಗಲಿಗೆ ಹಾಕ್ಕೊಂಡು ಏರಿಯಾ ಒಗಿದಂದ್ರೆ ಹಬ್ಬಬ್ಬ ಅದ್ರ ಮಾತಲ್ಲದ, ಭಾಳ ಕೆಟ್ಟ ಅಂದ್ರೆ ಕೆಟ್ಟ. ಒಂದು ಎರಡು ಮೂರು ಸಲ ನಾನು ಟ್ರೈ ಮಾಡಿದ್ದು ಖರೆ, ಹೆಂಗೆ ತಲೆ ತಾಪ ಆಕೈತೆ ಅಂದ್ರೆ ಅಬ್ಬಬ್ಬ ಅದೇನು ಮಾತಲ್ಲದ. ಸೊ ಅದಕ್ಕೆ ಈಗ ಸ್ವಲ್ಪ ನಮಗೂ ವಯಸ್ಸಿಗೆ ಸಾತು, ಅದಕ್ಕೆ ಬ್ಯಾಡ ಅಂಥೇಳಿ ನಮ್ಮ ಪ್ರವೀಣ ಮತ್ತು ಬಸಗೊಂಡನ ಕರೆಸಿದೆವು ಒಗ್ಯಾಕ. ಅದಕ್ಕೆ ಅವ್ರ ಪದ್ಧತಿ ಒಗಿತಾರು. ಅವರು ದಿವಸ ಒಗದು ಒಗದು ರೂಢಿ ಇರ್ತೈತಿ, ಅದು ಯಾರು ಕೆಲಸ ಮಾಡಿ ರೂಢಿ ಇರ್ತೈತಿ ಬರೀ ದಿವಸ ಅವ್ರಿಗೆ ಅದು ಸ್ವಲ್ಪ ಸಿಂಪಲ್ ಆಗ್ಬೋದು. ಬಟ್ ಭಾಳ ಅಂದ್ರೆ ಭಾಳ ಕೆಟ್ಟ ಕೆಲಸ ಅದ, ಅದಕ್ಕೆ ಅವ್ರು ಒಗ್ಯಾಕತ್ತಾರ. ಈಗ ನೋಡಿ ಇಲ್ಲಿ ನಾವೆಲ್ಲರ ಕಲಿಸಿದ್ದು ಅಂದ್ರೆ ಹಿಂಗೆ ಆಗ್ತಿತ್ತು. ಫುಲ್ ಎಲ್ಲ ರಾಡಿ ನೋಡ್ರಿ ಅದು ಎಷ್ಟು ಹೆಂಗಾಗೈತಿ. ಇಷ್ಟೊತ್ತಿಗೆ ಹಿಂಗಾಗಿ ಎಲ್ಲ ಹಾಳಾಗಿಬಿಡ್ತಿತ್ತು. ಸೊ ಇದು ನೋಡ್ರಿ ಇನ್ನೂ ಹೆಂಗೈತಿ ನಮ್ದು, ಇನ್ನೂ ಇಷ್ಟು ಚಂದ ಐತಿ, ಒಟ್ಟು ಏನೋ ರಾಡಿಲ್ಲ ಏನಿಲ್ಲ. ಅದಕ್ಕೆ ಈ ಥರ ಪ್ಲ್ಯಾನ್ ಮಾಡಿದ್ರೆ ಮಸ್ತ್ ಆಗ್ತೈತಿ. ನಮ್ಮ ಈಗ ನಮ್ಮ ಹೊಲದಾಗ ಈ ಪ್ಲ್ಯಾನ್ ಕಂಡು ಹಿಡ್ದಂಥ ನಮ್ಮ ಹುಲಿಗೆ ನಿಮ್ಮ ಹುಲಿನ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ. ಈಗ ಈ ಪ್ಲ್ಯಾನ್ ಕಂಡು ಹಿಡಂಥ ನಮ್ಮ ಹುಲಿ ಬರ್ತೈತಿ. ಏರೋ ನೋಡ್ರಿ ನಮ್ಮ ಹುಡಿ ಹುಲಿ ಅಂಟಡ ಭಾರಿ ಪ್ಲ್ಯಾನ್ ಇದು, ಮತ್ತು ಬೆಸ್ಟ್ ಪ್ಲ್ಯಾನ್ ಇದು. ಇದು ನೋಡ್ರಿ ಎಷ್ಟು ಈಸಿ ಆಕೈತಿ ನೋಡ್ರಿ, ಹಿಂಗೆ ತೊಗೊಳ್ದು ಹಿಂಗೆ ಹಾಕೋದು.
ನೀವು ನಿಮ್ಮ ಹೊಲದಾಗ ಹಿರಿಯ ಒಗೆದಿದ್ರೆ ಒಗೆದಿದ್ರೆ ಹಿಂಗೆ ಮಾಡ್ರಿ, ಇದು ಭಾರಿ ಐತಿ. ಪ್ರವೀಣ್, ನಿಂಗೆ ಹೆಂಗೆ ಹೊಳಿತಿದ್ ಪ್ಲ್ಯಾನ್?
ಹ್ಞೂ
ನೀ ಎಲ್ಲಿ ನೋಡಿದ್ದೆ, ಹೆಂಗೆ ಹೊಳೆದೈತಿ ಪ್ಲ್ಯಾನ್ ಅದು?
ನಾವು ರಾಡ ಅಂತ ವಿಚಾರ ಮಾಡಿ ಮಾಡಿರಿ.
ಹಾಂ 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 ಅಂದ್ರೆ ನೀವು ಓನ್ ಕ್ರಿಯೇಟೆಡ್.
ಹಾಂ,
ಎಸ್ ಹುಲಿ ಬೆಸ್ಟ್ ಐತಿ ನೋಡಿದು.
ನಮ್ಮದು ಲುಸ್ಕಾನ ಅಂತ ಪ್ಲ್ಯಾನ್ ಒಳಗೆ.
ಹ್ಞೂ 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 ಇದು ಪ್ರೋ ಅಂದ್ರೆ ಎಕ್ಸ್ಪೀರಿಯನ್ಸ್ ಇದನ್ನು ಕಲಿಸ್ಕೊಡ್ತೈತಿ. ಸೊ ನೋಡ್ರಿ, ಈಗ ಅವ್ರ ಹೊಲ್ದಾಗ ಒಗದಿದ್ದಕ್ಕೆ ಗೊತ್ತಾಗಿ ಇದನ್ನು ಪ್ಲ್ಯಾನ್ ಕಂಡು ಹಿಡ್ದ ನಾವ. ಸೊ ಹಿಂಗೆ ನಾವು ಯಾವುದೇ ಒಂದು ಕೆಲಸ ಮಾಡಿದ್ರು ಅದರ ಎಕ್ಸ್ಪೀರಿಯನ್ಸ್ ಮೇಲೆ ನಮಗೆ ಏನು ಮಾಡ್ಬೇಕನ್ನೋದು ಗೊತ್ತಾಕತಿ ಅಂಥೇಳಿ ಇದರಿಂದ ತಿಳಿದೈತಿ.
ಏ ಚಿನ್ನ ಕೇಳ ನೀ ನಾಚಿಯಾಕ ಹೊಂಟಿ, ಹಾಟ್ನ್ಯಾಗ ಲವ್ವಿನ ಕಿಡಿ ಹೊತ್ತಿಸಿ.
ಹಾಂ ಗುರುಗಳ, ಈಗ ನೋಡ್ರಿ, ಕೆಟ್ಟ ಬಿಸಿಲೈತಿ. ಇಂಥ ಬಿಸಿಲಾಗ ಹೆಂಗೆ ಹಿರಿಯಾಗಿ ಪ್ಲ್ಯಾನ್ ಮಾಡ್ಬೇಕಂತೇಳಿ ನಮ್ಮ ಪ್ರವೀಣ ಹೇಳ್ಕೊಟ್ಟನ. ಸೊ ಇವ ಪ್ರವೀಣ, ಇವ ಬಸವಣ್ಣನ ಏನೋ ನೋಡೋಣ ನಾವು. ಈಗ ಸದ್ಯ ಇದು ಮೊದಲ ನಾವು ಹೆಂಗೆ ಮಾಡ್ತಿದ್ದು ಬಿಸಿಲ್ದಾಗ, ನಾರ್ಮಲ್ ದಿನದಾಗ ಬರೀ ಚೀಲ ಎಲ್ಲ ತೆಗೆಯೋದು, ಹುಚ್ಚ ಎಲ್ಲ ಡಿಗ ಹಾಕಿ ಎಲ್ಲ ಮಿಕ್ಸ್ ಮಾಡಿ ಇದು ಮಾಡ್ತಿದ್ದು. ಸೊ ಹಂಗೆ ಮಾಡ್ರಿ ಅಂದ್ರೆ ಕೆಟ್ಟ ಬಿಸಿಲಿತ್ತಂದ್ರೆ ಎಲ್ಲ ಫುಲ್ ಅದನ್ನು ನೀವು ಕಲಿಸ್ರಿ ಅಂದ್ರಪ್ಪ ಒಟ್ಟೆಲ್ಲ ರಾಡ್ ರಪಟ್ ಹಿಡಿದು ನೀವು ಹೊಲ್ದಾಗ ಒಗ್ಯಾಕೆ ಒಗದ್ರೂ ವೇಸ್ಟ, ಮತ್ತು ಒಗ್ಯಾವ್ರಿಗೂ ಭಾಳ ಕೆಟ್ಟ ತ್ರಾಸ ಆಗ್ತೈತಿ. ಅದಕ್ಕೆ ನಮ್ಮ ಪ್ರವೀಣ ಮಸ್ತ್ ಹೆಂಗೆ ಪ್ಲ್ಯಾನ್ ಹೇಳ್ಕೊಟ್ಟಾನು. ಹೆಂಗಂದ್ರೆ ಫಸ್ಟ್ ಎಲ್ಲ ಒಂದೊಂದು ಒಂದೊಂದು ಚೀಲ ಹಾಕೊಳ್ಳೋದು, ಹಿಂಗೆ ರೌಂಡ್ ಮಾಡೋದು, ಮತ್ತು ಅದ್ರ ಮ್ಯಾಗಿನ ಚೀಲ ಹಾಕೋದು, ಎಲ್ಲ ಹಿಂಗೆ ರೌಂಡ್ ಮಾಡೋದು. ಹಿಂಗೆ ಸದ್ಯಕ್ಕೆ ನೀವು ಹಿಂಗೆ ಮಿಕ್ಸ್ ಮಾಡ್ಬಾ ಮಾಡಬಾರ್ದು ಒಟ್ಟು. ಹಿಂಗೆ ಮಾಡಿ ಒಂದೊಂದು ಒಂದೊಂದು ಪದರಗತ್ಲೆ ಆಗ್ಬೇಕದು. ಸ್ವಲ್ಪ ವಿಡಿಯೋ ಮಾಡೋದು ಲೇಟ್ ಆಯ್ತು, ಅದಕ್ಕೆ ಸದ್ಯಕ್ಕೆ ಇದು ಅರ್ಧ ಮುಗ್ದೈತಿ ಈಗ. ಸೊ ಹಿಂಗೆ ಮಾಡಿ ನೀವು ಒಂದೊಂದೊಂದು ಪದರ ಹಾಕಿ ಆಮೇಲೆ ಇದನ್ನು ಹಿಂಗೆ ತೊಗೊಂಡು ಹಿಂಗೆ ತಾನೇ ಆಟೋಮೆಟಿಕ್ ಮಿಕ್ಸ್ ಆಗಿಬಿಡ್ತೈತಿ.
ಏನಾರ ಕಲ್ಸಿರ ಹಿಂಗೆ ಆಗ್ತೈತಿ ನೋಡಿ.
ಹಾಂ ಹಾಂ ಕಲಿಸ್ರ ಅಂದ್ರಪ್ಪ ಇದು ನೋಡಿದ್ ಹಿಂಗೆ ಆಗ್ಬಿಡ್ತೈತಿ. ಕಲಿಸ್ರ ರಾಡಿ ರಪಟ ಒಟ್ಟು ಏನೂ ಯೂಸ್ ಆಗೋದಿಲ್ಲ. ಅದಕ್ಕೆ ಈ ಟೈಪ್ ನೀವು ಮಾಡ್ಕೊಂಡೆ ಅದನ್ನು ಮಾಡ್ರಂದ್ರೆ ಒಟ್ಟು ಏನು ರಾಡಿ ಆಗೋದಿಲ್ಲ. ನೋಡ್ರಿ ಎಷ್ಟು ಚಂದ ಐತಿ. ನಾವು ಬೆಳಗ್ಗೆ ಯಾವಾಗ ಒಂಬತ್ತು ಗಂಟೆಗೆ ಕಲಸಿ ಒಂಬತ್ತು ಗಂಟೆಗೆ ಹಾಕಿಟ್ಟಿವಿ, ಇನ್ನೂ ಏನು ರಾಡಿಲ್ಲ ಏನಿಲ್ಲ. ಸೊ ಹಿಂಗೆ ಚಲೋ ಉಳಿತೈತಿ.
ಈಗ ಹನ್ನೊಂದುವರೆ ಆಗಿತ್ತು, ಹನ್ನೊಂದುವರೆ ಆಯಿತು.
ಅದಕ್ಕೆ ಹಾಂ ಹನ್ನೊಂದುವರೆ ಆತು ಈಗ ಒಂಬತ್ತರಿಂದ. ನಮ್ಮ ಪ್ರವೀಣಿಗೆ ಒಂದು ಅಜ್ಜಾಯಿ ಹೇಳ್ಕೊಂತ ನಮ್ಮ ಇವತ್ತು ರಾಡಿ ಆಗೋದು ಉಳಿಸ್ಬಿಟ್ಟನು ಮಸ್ತ್ ಹಂಗೆ. ಓಕೆ, ಈಗ ಹೊಂಟಾರ ಈಗ ಹೋಗ್ಯಾಕ. ಕೆಟ್ಟ ಬಿಸಿಲು ಬರೈತಿ, ಏನು ಕಾಣುವತ್ತು ವಿಡಿಯೋ ಮಾಡಕ್ಕೆ. ಅಮ್ಮ ಸೆಕೆ ಹುಲಿ ಬರ್ತೈತೆ ನೋಡಿ ಈಗ. ಟಾನ್ ಟಾಡಾ ಟಾಟಾ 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 ಟಾಟಾ. ಇದು ನಮ್ಮ ನನ್ನ ಹುಲಿ ಇದೆ ಬಸವಣ್ಣನ. ಮತ್ತೆ ಏನು ಹೆಂಗೆ ಅನ್ಸೈತಿ ಫ್ಲಾಗ ಇದ್ರ ಯಾಕ ಎಕ್ಸ್ಪೀರಿಯನ್ಸ್? ಕೆಟ್ಟ ತಾಪಾಗತೈತಿ. ಹ್ಞೂ ಏನು ಮಾಡೋದು, ಮುಗ್ಯಾಕೆ ಬತ್ಲ ಇನ್ನೇನು ಕೆಟ್ಟ ಐತನ ಒಳಗೆ? ಇಲ್ಲ, ಅಟೇನು ಭಾಳ ಇಲ್ಲ, ಆ ಕಡೆ ತೆಗರ ಆಡಿತ್ತು.
ಆ ಕಡೆ ತಳಗ ಒಂಜರ ಇತ್ತು.
ಲಾಲ್ ದಂಡಿಗೆ ಒಡ್ನಾಗ ಹಾಕಿತ್ತು, ಈ ಕಡೆ ಏನಿಲ್ಲ.
ಹ್ಞೂ ಹ್ಞೂ ನೋಡ್ರಿ ಊರುಗಳ, ನೀವು ಎಕ್ಸ್ಪೀರಿಯನ್ಸ್ ಮಾಡೋರಿದ್ರೆ ಒಮ್ಮೆ ನೋಡ್ರಿ ಹೊಲ್ದಾಗ ಹಿರಿಯ ಒಗದ. ಇದು ಚೀಲ ಅಂತ್ರ ಇದು ಜೋಳಿಗೆ ಟೈಪ್ ಮಾಡ್ಕೊಳ್ಳೋದು ನೋಡ್ರಿ. ಹಿಂಗೆ ಮಾಡ್ದಾರೆ ಹಿಂಗೆ ಹೆಗಲಿಗೆ ಹಾಕಿ ಹಂಗೆ ತುಂಬ್ಕೊಳ್ಳೋದೈತಿ, ಹಿಂಗೆ ಹಾಕೊಳ್ಳೋದೈತಿ, ಹೋಗಿದ್ದು ಹಿಂಗೆ ಕೈಲಿ ಹಾಂ ಹಂಗೆ ತಗೊಳ್ಳೋದು, ಹಿಂಗೆ ಹೋಗೋದೈತಿ.
ಹೋಗಿದೆ.
ಯಾಸ್ ಮಸ್ತ್ ಪೆಟ್ ಕೆಟ್ಟ ಬೆವರು ಸುರಿಯಾಗತೈತಿ ನೋಡ್ರಿ. ಇಲ್ಲಿ ಹಿಂಗೆ ಹಿಂಗೆಲ್ಲ ಒಳಗೆ ಹೋಗಿ ಒಗಿಬೇಕು ನೋಡ್ರಿ. ಇಲ್ಲಿ ಬಾಬಾ ಬಾಬಾ ಇಂಥ ದೊಡ್ಡ ಕಬ್ಬಿದ ನೋಡ್ಬೋದು ನೀವು. ಒಳಗೆ ಸಿಕ್ಕೊಂಡ್ರೆ ಇಲ್ಲಿ ನೋಡ್ರಿ, ಈಗ ಇಲ್ಲಿ ಬರಾಕತ್ತಾರು. ನಿಮ್ಗೆ ಏನಾರ ಸ್ವಲ್ಪ ಕಾಣ ಐತೆ ನೋಡ್ರಿ. ನೋಡ್ರಿ ಹಿಂಗೆ ಒಗಿತಾರು. ಅಬ್ಬಬ್ಬಬ್ಬ ಹಿಂಗೈತೆ ನೋಡ್ರಿ. ಈಗ ನೆಕ್ಸ್ಟ್ ಸಾಲಿಗೆ ಹಿಂಗೆ ಕಬ್ಬಿನ್ಯಾಗ ಹಿಂಗೆ ಒಗಿದಂದ್ರೆ ಅಬ್ಬಬ್ಬ ಶಿವನೇ ಶಂಭುಲಿಂಗ. ಎಲ್ಲಿ ಹೋದ್ರು ಗಪ್ಪೆ ಫಿನಿಶ್ ಮುಗೀತು. ಆ ದಂಡಿಗೆ ಹೋಗಿ ಬರ್ಬೇಕು ಅವರು. ನೋಡ್ರಿ ರೈತರಂದ್ರೆ ಹಿಂಗೆಲ್ಲ ಕೆಲಸ ಮಾಡ್ಬೇಕಾಕತಿ. ಅದು ದೊಡ್ಡ ದೊಡ್ಡ ರೈತರೇನಿಲ್ಲ, ಕೆಲಸ ಕೆಲಸ ಹಿಂಗೆ ಒಳಗೆ ಬಗದ್ ಕಬ್ಬಿನ್ಯಾಗ ಕೆಲಸ ಮಾಡೋರು, ಸ್ವತಃ ತಾವ ಬಂದು ಕೆಲಸ ಮಾಡೋರಿಗೆ ಈ ಕಷ್ಟ ಭಾಳ ಇರ್ತೈತಿ. ಸೊ ಅದಕ್ಕೆ ಯಾರ್ಯಾರು ಸಣ್ಣ ಹುಡುಗರು ಅದರಿ, ರೈತರ ಮಕ್ಳು ಅದರಿ, ಅವರೆಲ್ಲ ನೋಡ್ಕೊರಿ. ನೀವೇನಾದ್ರೂ ಚಂದಂಗೆ ಸಾಲಿ ಕಲೀಲಿಲ್ಲ ಅಂತಂದ್ರೆ ಈ ಪರಿಸ್ಥಿತಿ ನೀವು ಅನುಭವಿಸ್ಬೇಕಾಕತಿ. ಅದಕ್ಕೆ ಹುಡುಗರ ಚಂದಂಗೆ ಸಾಲಿ ಕಲಿತ್ರ ನೀವು ಆರಾಮ್ ಸರಿ ಜಾಬ್ ಗೀಬು ಮಾಡ್ಕೊಂಡು ಆರಾಮ ಜೀವನ ಮಾಡ್ಕೋಬೋದು. ಇದು ರೈತರ ಕಷ್ಟ ಅಂದ್ರೆ ಹಿಂಗಿರ್ತೈತಿ. ಸೊ ನೋಡ್ರಿ, ಚಂದಂಗೆ ಸಾಲಿ ಕಲೀರಿ ಎಲ್ಲರೂ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಕಲೀರಂದ್ರೆ ಎಲ್ಲರೂ ಮಾಡ ಎಲ್ಲರೂ ಕಲಿತೆ ಎಲ್ಲರೂ ಜಾಬ್ ಹಿಡಿಯಾಕಂತೂ ಆಗಂಗಿಲ್ಲ. ಫೈನಲಿ ಒಟ್ಟು ಅಟ್ಲೀಸ್ಟ್ ಪ್ರಯತ್ನ ಹತ್ರ ಪ್ರಯತ್ನ ಮಾಡ್ಬೇಕು. ಸೊ ಪ್ರಯತ್ನ ಮಾಡಿ ಅದು ನಿಮ್ಮ ಹಣೆ ಬರ್ದಾಗ ಏನಿರ್ತೈತಿ ಫೈನಲಿ ಅದು ಆಗೋದಿರ್ತೈತಿ. ಅಟ್ಲೀಸ್ಟ್ ಪ್ರಯತ್ನ ಮಾಡ್ರೆ ಏನೋ ಒಂದು ತಪ್ಪಬೋದು, ಮುಂದಾಲೋಚನೆ ಮಾಡಿ ಮಾಡ್ಬೋದು. ಇಲ್ಲತ್ತಂದ್ರೆ ನೋಡ್ರಿ ಇಲ್ಲಿ ಪಾಪ ಹೆಂಗೆ ಆಕೈತಿ, ಎಷ್ಟು ಕಷ್ಟ ಪಡ್ಬೇಕಾಕೈತಿ ನೀವು. ಈ ಕಷ್ಟಕ್ಕೆ ರೆಡಿ ಇದ್ರಂದ್ರೆ ನೀವು ಸಾಲಿಗಿಲಿ ಏನು ಕಲಿಬೇಡ್ರಿ, ಮಾಡ್ತಾನಂತೆ ಮಾಡ್ಬೋದು. ಬಟ್ ಇದನ್ನ ನೋಡಿ ನೀವು ಡಿಸೈಡ್ ಮಾಡ್ರಿ ಅಂತ ಹೇಳಿ. ಪ್ರಯತ್ನ ಬಿಟ್ರೆ ಮತ್ತು ಮುಂದಿಂದೆಲ್ಲ ಆಗೋದು ಬಿಡೋದು ಆ ನಸೀಬಕ್ಕೆ ಬಿಟ್ಟಿದ್ದಿರ್ತೈತಿ. ಸೊ ಪ್ರಯತ್ನ ಮಾಡೋದಷ್ಟೇ ನಿಮ್ಮ ಕೆಲಸ, ಎಲ್ಲ ವಿಧಿ ಬರಹ. ನಿಮ್ಮ ಯಾರ್ಯಾರ ಹಣೆ ಬರದಲ್ಲಿ ಏನೇನಿರುತ್ತೆ ಅನ್ನೋದು ಯಾರಿಗೂ ಗೊತ್ತಾಗಲ್ಲ. ಅದಕ್ಕೆ ಆದಷ್ಟು ಪ್ರಯತ್ನ ಮಾಡಿರಿ, ಆಗಿದ್ದು ಆಗ್ತೈತಿ ಹೇಳ್ಕೊತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸೋಣಂತ. ಮತ್ತು ಮುಂದಿನ ವಿಡಿಯೋದಾಗ ಭೇಟಿಯಾಗೋಣಂತ. ಅಲ್ಲಿ ತನಕ.
ಏ ಚಿನ್ನ ಕೇಳ ನೀ ನಾಚಿಯಾಕ ಹೊಂಟಿ, ಹಾಟ್ನ್ಯಾಗ ಲವ್ವಿನ ಕಿಡಿ ಹೊತ್ತಸಿನಿ ನಡದಿ. ಏ ಚಿನ್ನ ಕೇಳ ನೀ ನಾಚಿಯಾಕ ಹೊಂಟಿ, ಹಾಟ್ನ್ಯಾಗ ಲವ್ವಿನ ಕಿಡಿ ಹೊತ್ತಸಿನಿ ನಡದಿ. ಕಣ್ಣಗ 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 ಕಣ್ಣಿಟ್ಟ.